ವಾರದ ಸಿನಿಮಾ ಕತೆಗಳಿಗೆ ಸ್ವಾಗತ. ಪ್ರತಿ ವಾರ ಸಿನಿಮಾ ಬಿಡುಗಡೆ ಬಗ್ಗೆ ಯಾವ ಸಿನಿಮಾಗಳು ಬಿಡುಗಡೆ ಆಗ್ತಾ ಇವೆ ಅಂತ ಹೇಳ್ತಿದ್ದೆ. ಇವ ಈ ವಾರ ಕೂಡ ಯಾವ ಸಿನಿಮಾ ಬಿಡುಗಡೆ ಆಗ್ತಾ ಇದೆ ಅಂತ ನೋಡೋಣ. ಈ ವಾರ ಒಂದೇ ಸಿನಿಮಾ ಬಿಡುಗಡೆ ಆಗ್ತಾ ಇದೆ, ಅದು ಕನ್ನಡದಲ್ಲಿ. ಕನ್ನಡದ ಬಗ್ಗೆ ಹೇಳೋಕ್ಕೋದ್ರೆ ಅದು you I. ಅದರ ಜೊತೆ ಯಾವ ಸಿನಿಮಾಗಳು ಬಿಡುಗಡೆ ಆಗ್ತಾ ಇಲ್ಲ. ಕಾರಣ you I A ದೊಡ್ಡ ಮಟ್ಟಿನ ಏನು ಪೋಸ್ಟರ್ ಬಿಡುಗಡೆಯಿಂದ ಹಿಡಿದು ಸಿನ್ ಸಾಂಗ್ಸು, ಟೀಸರ್ಗಳಿಂದ ದೊಡ್ಡ ಅಬ್ಬರದ ಪ್ರಚಾರ ಪಡೆದಿದೆ. ಅದರ ಜೊತೆ upendra ಅವರು ಒಂಬತ್ತು ವರ್ಷದ ನಂತರ ಈ ಸಿನಿಮಾವನ್ನು ನಿರ್ದೇಶನ ಮಾಡಿ ನಟಿಸುತ್ತಿದ್ದಾರೆ. upendra ಅಂದಮೇಲೆ ಅಲ್ಲಿ ಹೊಸತನ, ಸಿನಿಮಾಗಳ ಅಬ್ಬರ ಎಲ್ಲವೂ ಜೋರಾಗೇ ಇರುತ್ತೆ. ಹಾಗಾಗಿ ಸಣ್ಣ ಪುಟ್ಟ ಸಿನಿಮಾಗಳು ಬಿಡುಗಡೆ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತವೆ. ಹಾಗಾಗಿ ಸಿನಿಮಾ ಅವರು ಬಿಡುಗಡೆ ಮಾಡೋದನ್ನು ಮುಂದಕ್ಕೆ ಹಾಕಿವೆ. ಸುಮಾರು ಎರಡು ಸಾವಿರ ಸ್ಕ್ರೀನ್ಗಳಲ್ಲಿ ನಾಳೆ you I ಬಿಡುಗಡೆ ಆಗ್ತಾ ಇದೆ. ಹಾಗಾಗಿ ಸಿನಿಮಾದ ನಿರೀಕ್ಷೆಯೂ ದೊಡ್ಡದಿದೆ. ಸಿನಿಮಾದ ನಿರೀಕ್ಷೆ ದೊಡ್ಡದಿರುವುದರಿಂದ ಬೇರೆ ಸಿನಿಮಾಗಳು ಸದ್ಯಕ್ಕೆ ಬಿಡುಗಡೆ ಆಗಿಲ್ಲ. ನೆಕ್ಸ್ಟ್ ವಾರ ಮ್ಯಾಕ್ಸ್ ರಿಲೀಸ್ ಆಗ್ತಾ ಇದೆ. ಆ ವಾರ ಕೂಡ ಬೇರೆ ಸಿನಿಮಾಗಳು ಇರೋದು ಡೌಟು. You I ಸಿನಿಮಾಕ್ಕೆ ನಟ್ ನಾಯಕ ನಟಿಯಾಗಿ ರೇಷ್ಮಾ ನಾರಾಯಣ್ ನಟಿಸ್ತಿದ್ದಾರೆ. ಕೆ ವಿ ಎನ್ ಪ್ರೊಡಕ್ಷನ್ ಅವರು ವಿತರಣೆ ಮಾಡಿದ್ದಾರೆ. ಲಹರಿ ಅವರು ನಿರ್ಮಾಪಕರಾಗಿದ್ದಾರೆ. ಅದರ ಜೊತೆ ಅಜನೀಶ್ ಲೋಕನಾಥ್ ಅವರ ಸಂಗೀತ ಇದೆ. ನಾಳೆ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ನೋಡಿದವರು ಹೇಗಿದೆ ಅಂತ ಕಮೆಂಟ್ ಮಾಡಿ. ಸಿನಿಮಾ ದೊಡ್ಡ ಮಟ್ಟಿಗೆ ಸಕ್ಸಸ್ ಆಗಲಿ ಅಂತ ನಮ್ಮ ಹಾರೈಕೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.